ಎಲ್ಲರಿಗೆ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆರನೇ ತರಗತಿಯ ಭಾಗ ಎರಡರಲ್ಲಿ ಹದಿನಾರನೇ ಅಧ್ಯಾಯವಾದ ಭಾರತೀಯ ವೈಚಾರಿಕತೆ ಮತ್ತು ಭಕ್ತಿ ಪಂಥದ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ವಿಡಿಯೋಗಳು ವಿಡಿಯೋಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮೊದಲನೇದಾಗಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ತುಂಬಿರಿ ಅಥವಾ ಭರ್ತಿ ಮಾಡಿ. ಒಂದನೇದು, ಗುರುನಾನಕರ ಹಾಡುಗಳನ್ನು ಜಪತಿಗಳೆಂದು ಕರೆಯುತ್ತಾರೆ. ಎರಡು, ಸಿಖ್ಖರ ಪವಿತ್ರ ಗ್ರಂಥ ಗುರುಗ್ರಂಥ ಸಾಹಿಬ. ಮೂರು, ರಾಮಾನುಜಾಚಾರ್ಯರು ಶ್ರೀ ಪೇರಬಂದೂರಿನಲ್ಲಿ ಎಂಬ ಎಂಬ ಸ್ಥಳದಲ್ಲಿ ಜನಿಸಿದರು. ನಾಲ್ಕು, ಕಲಿಯುಗದ ರಾಧೆ ಎಂದು ಮೀರಾಬಾಯಿಯವರನ್ನು ಕರೆಯುತ್ತಾರೆ. ಇವು ಬಿಟ್ಟ ಸ್ಥಳಗಳು. ಮುಂದೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದನೇ ಪ್ರಶ್ನೆ, ಶಂಕರಾಚಾರ್ಯರು ಮಾಡಿರುವ ಸುಧಾರಣೆಗಳು ಯಾವುವು? ಹಿಂದೂ ಸಮಾಜದಲ್ಲಿ ಹಲವಾರು ಸುಧಾರಣೆಗಳನ್ನು ತಂದು ಜನರನ್ನು ಜ್ಞಾನ ಮಾರ್ಗದಲ್ಲಿ ನಡೆಸಿದರು. ಅವರ ಸಿದ್ಧಾಂತದ ಮೂಲಕ ಮನುಕುಲವೆಲ್ಲ ಒಂದೇ ಎಂದು ಸಾರಿದರು. ಇವರು ಬದರಿನಾಥ ಬದರಿನಾಥ, ದ್ವಾರಕೆ, ಪೂರಿ, ಕರ್ನಾಟಕ ಈ ನಾಲ್ಕು ಪೀ ಈ ನಾಲ್ಕು ಸ್ಥಳಗಳಲ್ಲಿ ನಾಲ್ಕು ಪೀಠಗಳನ್ನು ತಮ್ಮ ತಮ್ಮ ಕೇಂದ್ರಗಳನ್ನಾಗಿ ಮಾಡಿಕೊಳ್ತಾರೆ. ಇವರು ಭಜಗೋವಿಂದಂ ಎಂಬ ಕೃತಿಯನ್ನು ಬರೀತಾರೆ. ಎರಡನೇ ಪ್ರಶ್ನೆ, ಬಸವೇಶ್ವರರ ಚಿಂತನೆಗಳು ಯಾವುವು? ಉತ್ತರ, ಇವರು ಜಾತಿರಹಿತ ಮತ್ತು ವರ್ಗರಹಿತ ಸಮಾಜ ಕಲ್ಯಾಣಕ್ಕೆ ಪಣತೊಟ್ಟರು. ಕಾಯಕವೇ ಕೈಲಾಸ ಇದು ಅವರ ಮುಖ್ಯ ಚಿಂತನೆಯಾಗಿದೆ. ಜಾತೀಯತೆ, ಪೂ ಮೂರ್ತಿ ಪೂಜೆಯನ್ನು ಇವರು ಖಂಡಿಸಿದರು. ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡ್ತಾರೆ. ಮೂರನೇ ಪ್ರಶ್ನೆ, ವಚನ ಸಾಹಿತ್ಯದ ಮಹತ್ವವೇನು ಮತ್ತು ಕೆಲವು ವಚನಕಾರರನ್ನು ಹೆಸರಿಸಿರಿ. ಅದರ ಮಹತ್ವ, ವಚನದ ಮಹತ್ವ. ವಚನಗಳು ಪದ್ಯದಂತೆ ಹಾಡಲು, ಗದ್ಯದಂತೆ ಓದಲು ಬರುವ ಸಾಹಿತ್ಯವೇ ವಚನ ಸಾಹಿತ್ಯವಾಗಿದೆ. ವಚನಗಳಲ್ಲಿ ಧರ್ಮ, ನೀತಿ, ತತ್ವ ಹೀಗೆ ಪರಿಶುದ್ಧ ಸಮಾಜಕ್ಕೆ ಬೇಕಾದ ಎಲ್ಲ ಸಂಗತಿಗಳಿವೆ. ವಚನಗಳು ಜನರ ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರುತ್ತವೆ. ವಚನಕಾರರ ಹೆಸರು ಅಲ್ಲಮಪ್ರಭು, ಬಸವಣ್ಣನವರು, ಅಕ್ಕ ಮಹಾದೇವಿ. ನಾಲ್ಕನೇ ಪ್ರಶ್ನೆ, ಭಕ್ತಿ ಸಂತರು ಏನನ್ನು ಬೋಧಿಸಿದರು? ಇದರ ಉತ್ತರ, ಸಂತರು ಭಕ್ತಿ ಮಾರ್ಗವನ್ನು ಬೋಧಿಸಿದರು. ಇಷ್ಟು ಬರೆದ್ರೆ ಸಾಕು. ಇವು ಕೆಳಗಿನ ಪಾಯಿಂಟ್ಸ್ ಬರೆದ್ರೂ ನಡೆಯುತ್ತೆ, ಬರದೇ ಇದ್ರೂ ನಡೆಯುತ್ತದೆ. ಭಾರತದ ಪ್ರಮುಖ ಸೂಫಿ ಸಂತರು ಯಾರು? ನಿಜಾಮುದ್ದೀನ್ ಔಲಿಯಾ. ಭಕ್ತಿ ಪಂಥದ ಪರಿಣಾಮವನ್ನು ಹೇಳಿರಿ. ಹಿಂದೂ ಮುಸ್ಲಿಂ ಸಾಮರಸ್ಯ ಸಾಧಿಸುವಲ್ಲಿ ಕಾರಣರಾದರು. ಸ್ಥಳೀಯ ಭಾಷೆಯಲ್ಲಿ ಸಾಹಿತ್ಯ ರಚನೆ ಮಾಡಿದರು. ಭಾರತೀಯ ಭಾಷೆಗಳು ಇದರಿಂದ ಏನಾಯಿತು? ಶ್ರೀಮಂತಗೊಂಡವು. ಏಳನೇ ಪ್ರಶ್ನೆ, ಬಂದೇ ನವಾಜ್ ದರ್ಗಾ ಎಲ್ಲಿದೆ? ಈ ಬಂದೇ ನವಾಜ್ ದರ್ಗಾ ಕಲಬುರಗಿಯಲ್ಲಿದೆ.
ಎಂಟನೇ ಪ್ರಶ್ನೆ, ತುಳಸಿದಾಸರ ಪ್ರಸಿದ್ಧ ಕಾವ್ಯ ಯಾವುದು? ತುಳಸಿದಾಸರ ಪ ಪ್ರಸಿದ್ಧ ಕಾವ್ಯ ರಾಮಚರಿತ ಮಾನಸ. ಒಂಬತ್ತನೇ ಪ್ರಶ್ನೆ, ಗುರುನಾನಕರ ಪ್ರಸಿದ್ಧ ಹೇಳಿಕೆ ಯಾವುದು? ನನಗೆ ಒಂದು ಲಕ್ಷ ನಾಲಿಗೆಗಳಿದ್ದರೂ ಆ ಎಲ್ಲ ನಾಲಿಗೆಗಳಿಂದಲೂ ಒಬ್ಬನೇ ದೇವನನ್ನು ದೇವನನ್ನು ಸ್ಮರಿಸುತ್ತೇನೆ. ಅವರ ಇದು ಹೇಳಿಕೆಯಾಗಿದೆ. ಹತ್ತನೇ ಪ್ರಶ್ನೆ, ಭಕ್ತಿ ಪಂಥದ ಸಾರವೇನು? ಮೇಲು ಕೀಳು ಎಂಬ ಭೇದ ಭಾವವನ್ನು ಖಂಡಿಸಿದರು, ಸಮಾನತೆಯನ್ನು ಸಾರಿದರು, ಕಂದಾಚಾರವನ್ನು ವಿರೋಧಿಸಿದರು, ಧರ್ಮವೆಂದರೆ ಪ್ರೇಮ ಹಾಗೂ ಮಾನವ ಸೇವೆ ಅಂಥೇಳಿ ಇವರು ಸಾರಿದರು. ಜನರ ಹೃದಯದಲ್ಲಿ ಬೆಸೆಯುವ ಕಾರ್ಯವನ್ನು ಇವರು ಮಾಡಿದರು. ಇಲ್ಲಿಗೆ ಈ ಅಧ್ಯಾಯ ಹದಿನಾರನೇ ಅಧ್ಯಾಯ ಪ್ರಶ್ನೋತ್ತರಗಳು.